Hi, hello, ನಮಸ್ತೆ, welcome back to my YouTube channel. ಇವತ್ತು ನಾನು vlog ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನನ್ನ ಡ್ರೀಮ್ ಫೋನ್ ಕೂಡ ತೊಗೋತಾ ಇದ್ದೀನಿ. ಸೊ ನಾನು ಯಾವ ಶಾಪಲ್ಲಿ ಫೋನ್ ತೊಗೊಂಡೆ, ನನ್ನ ಅದ್ರ ಜೊತೆ ಯಾವ್ಯಾವ ಆಫರ್ ಬಂತು, ಸೊ ಎಷ್ಟು ಅಮೌಂಟ್ ಆಯಿತು, ಸೊ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡಿರ್ತೀನಿ. ಸೊ ಈ ವಿಡಿಯೋ ಕೊನೆವರೆಗೂ ಮಿಸ್ ಮಾಡ್ದಿರ ನೋಡಿ. Thank you.
So ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಿಲ್ಲ. ಸೊ vlog ಮಾಡಿಲ್ಲ, ಅಷ್ಟೇ ನಾರ್ಮಲಾಗಿ ವೀಡಿಯೋ ಮಾಡಿ ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ.
ಏನು ಕೊಟ್ಟರು, ಯಾವ್ಯಾವ ಆಫರ್ ಇತ್ತು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಬನ್ನಿ ನೋಡೋಣ ಏನೇನು ಆಫರ್ ಇತ್ತು ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲನೇದಾಗಿ ವಾಚ್. ಸೊ ನೀವು ನೋಡ್ತಿರ್ಬೋದು, ವಾಚ್ ತುಂಬ ಅಂದರೆ ತುಂಬಾ ಸಖತ್ತಾಗಿದೆ ನೋಡಿ. ಚಾರ್ಜರ್ ಕೊಟ್ಟಿದ್ದಾರೆ, ಇದು ಬ್ಯಾಟ್ ಸಪ್ರೇಟ್ ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿಬಿಟ್ಟೆ. ಸೊ ಇದು ನನ್ನ ಮೊಬೈಲ್ದು ಬಿಲ್ಲು ನಾನು ಲಾಸ್ಟಿಗೆ ಹಾಕಿರ್ತೀನಿ. ಆ್ಯಂಡ್ JBL ಕೊಟ್ಟಿದ್ದಾರೆ ಸ್ಪೀಕರು, ತುಂಬ ಸಖತ್ತಾಗಿದೆ ಸೌಂಡ್ ಮಾತ್ರ. ನೋಡಿ.
Welcome to Jubilee Music World. Bluetooth mode.
So JBL and ಇದು ಕೊಟ್ಟಿದ್ದಾರೆ ಹೆಡ್ಫೋನು. ಆ್ಯಂಡ್ ಒಂದು ಪವರ್ ಬ್ಯಾಂಕ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಇದು. ನಂಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಪವರ್ ಬ್ಯಾಂಕು. ತುಂಬ ಅಂದರೆ ತುಂಬ ಪ್ಯಾಕೇಜಿಂಗ್ ಅಂತೂ ಸಖತ್ತಾಗಿದೆ ನೋಡಿ, ಪುಟಾಣಿದು ಸಖತ್ತಾಗಿದೆ. ಆ್ಯಂಡ್ ಅದ್ರ ಜೊತೆ ಬೋಟ್ದು ಬರ್ಡ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಅಡಾಪ್ಟರ್ ಕೊಟ್ಟಿದ್ದಾರೆ ಕಂಪ್ನಿದು. ಆ್ಯಂಡ್ ಫೈನಲಿ ಲ್ಯಾಪ್ಟಾಪ್ ಬ್ಯಾಗ್ ಕೊಟ್ಟಿದ್ದಾರೆ.
ಸೊ ಟೋಟಲ್ ಅಮೌಂಟ್ ನೋಡಿ 1,31,000 ಆಗಿದೆ. ಸೊ ಏನೇನು ಆಫರ್ ಕೊಟ್ಟರು ಅಂತ ನಾನು ಒಂದ್ಸಲ ವೀಡಿಯೋ ಮಾಡಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ.
ಸೊ ನೋಡಿದ್ರಲ್ಲ ನನ್ನ ಮೊಬೈಲ್ಗೆ ಏನೇನು ಆಫರ್ ಇತ್ತು, ಸೊ ಎಷ್ಟು ಅಮೌಂಟ್ ಆಯಿತು, ನಾನು ಪ್ರತಿಯೊಂದು ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ಪ್ರತಿಯೊಂದು ನೋಟಿಫಿಕೇಷನ್ಗೆ ನಿಮಗೆ ಮೊದಲೇ ಬರುತ್ತೆ. Thank you so much. Bye, love you.